Gadag ಜಿಲ್ಲೆ ರೋಣ ಪಟ್ಟಣದ ಶಿವಪೇಟೆ 8ನೇ ಕ್ರಾಸ್ ಗುರು ಹಿರಿಯರಿಂದ ಆರ್ಮಿ ನಿವೃತ್ತಿ ಹೊಂದಿದ ಯೋಧನಿಗೆ ಸನ್ಮಾನಿಸಿ ಗೌರವಿಸಿದರು. ಶ್ರೀ ಶಿವಾನಂದ ಗುಂಡಪ್ಪ ಬೂದಿಹಾಳ್ ಇವರ ಮನೆಯಲ್ಲಿ ವೀರ ಯೋಧ ಶ್ರೀ ಬಸವರಾಜ್ ಎಸ್ ಜಿಡ್ಡಿಬಾಗಿಲ ಇವರು 24 ವರ್ಷ ಭಾರತ ಮಾತೆಯ ಸೇವೆಗೈದು ಸೇವಾ ನಿವೃತ್ತಿ ಹೊಂದಿ ಇಂದು ಅವರು ದೇಶ ಸೇವೆಗೆ ಅಭಿನಂದನೆಗಳು ಸಲ್ಲಿಸಿ ಅವರ ಒಂದು ಕಾರ್ಯಕ್ಕೆ ಶಿವಪೇಟೆಯ 8ನೇ ಕ್ರಾಸ್ನ ಹಿರಿಯರು ಯೋಧ ಮತ್ತು ಅವರ ಕುಟುಂಬಕ್ಕೆ ಶಾಲು ಹೊದಿಸಿ ಸಿಹಿ ಹಂಚಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಶಿವಣ್ಣ ಬೂದಿಹಾಳ, ಶರಣಪ್ಪ ಚೊಳಚಗುಡ್ಡ, ಬಸವರಾಜ್ ಸಿರ್ಗುಂಪಿ, ವೀರೇಶ್ ಸಂಕನಗೌಡರ್, ಮೈಲಾರಗೌಡರ್, ಗೌಡಪ್ಪ ಗೌಡರ್, ರಾಘವೇಂದ್ರ ಮಡಿವಾಳರ್, ವೀರೇಶ್ ದೊಡ್ಡಣ್ಣನವರ್, ಉಮೇಶ್ ಪಾಟೀಲ್, ನಿಂಗರಾಜ್ ಹೊಸಹಳ್ಳಿ ಇನ್ನು ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ರುದ್ರಪ್ಪ ಹೆಬ್ಬಳ್ಳಿ, NKSTV4 Ron.